ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯ ಸರಣೀನ್ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ವರಾಹ ಪುರಾಣದಲ್ಲಿ ಅಗಸ್ತ್ಯರು ಕಾಂತಿವ್ರತದ ಬಗ್ಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಯಾರು ಈ ವ್ರತವನ್ನ ಆಚರಣೆಯನ್ನ ಮಾಡ್ತಾರೋ ಅವರು ಸೋಮಃ ಅಂದ್ರೆ ಚಂದ್ರನಂತೆ ಕಾಂತಿಯುತರಾಗ್ತಾರಂತೆ ಈ ವ್ರತವನ್ನ ಮಾಡೋದ್ರಿಂದ. ಅತಃಪರಂ ಪ್ರವಕ್ಷಾಮಿ ಕಾಂತಿವ್ರತ ಮನುತ್ತಮಂ, ಬಹಳ ಉತ್ತಮವಾಗಿರುವಂಥದ್ದು. ಯತ್ಕೃತ್ವಾತು ಪುರಾ ಸೋಮಃ, ಹಿಂದೆ ಚಂದ್ರ ಈ ವ್ರತವನ್ನ ಆಚರಣೆಯನ್ನ ಮಾಡಿ ಒಳ್ಳೆ ಕಾಂತಿವಂತನಾಗಿದ್ದಾನೆ. ಹಾಗಾಗಿ ಯಾರು ಈ ವ್ರತವನ್ನ ಮಾಡ್ತಾರೋ ಅವರು ಕಾಂತಿವಂತರಾಗ್ತಾರೆ. ಅಲ್ರಿ, ಚಂದ್ರ ಈ ವ್ರತವನ್ನ ಮಾಡ್ಲಿಕ್ಕೆ ಕಾರಣ ಏನು, ಯಾಕೆ ಅವನು ಹಾಗೆ ಮಾಡಿದ್ದಾನೆ ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೊಂದು ಕಥೆಯನ್ನು ಹೇಳ್ತಾರೆ. ದಕ್ಷನ ಶಾಪದಿಂದ ಕಳೆಯನ್ನ ಗುಂದಿದಂಥವನು ಚಂದ್ರನಾಗಿರುವಂಥವನು. ಆ ಚಂದ್ರ ತನ್ನ ಪೂರ್ವವಾದ ಅಪೂರ್ವವಾಗಿರುವಂತಹ ಆ ಕಾಂತಿಯನ್ನ ಪಡಿಲಿಕ್ಕೋಸ್ಕರವಾಗಿ ಮಾಡಿರುವಂತಹ ವ್ರತ ಇದು. ಯಾವಾಗ ಮಾಡಬೇಕು ಈ ವ್ರತವನ್ನ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ದ್ವಿತೀಯಾಯಾಂತೂ ರಾಜೇಂದ್ರ ಕಾರ್ತಿಕಸ್ಯ ಸಿತಂ ದಿನಂ ಅಂತ ಹೇಳ್ತಾರೆ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಬಿದಿಗೆ ದಿವಸ ರಾತ್ರಿ ಬಲರಾಮ ಕೃಷ್ಣರನ್ನ ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕಂತ. ಎಂಥೆಂಥ ವ್ರತಗಳನ್ನು ಹೇಳಿದ್ದಾರೆ ನೋಡಿ, ಬಹಳ ಸುಂದರವಾಗಿ ಸರಳವಾಗಿ ಎಲ್ಲರೂ ಮಾಡ್ಲಿಕ್ಕೆ ಬರುವಂತಹ ವ್ರತಗಳು. ಆ ವ್ರತಗಳ ಮಹಾಮಹಿಮೆಯನ್ನ ವರಾಹ ಪುರಾಣ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ. ಅಂದ್ರೆ ನಕ್ತಂ ಕುರ್ವೀತ ಯತ್ನೇನ, ಉಪವಾಸದಿಂದ ವ್ರತವನ್ನ ಮಾಡಬೇಕು. ಎಲ್ಲ ಉಂಡು ತಿಂದು ಆರಾಮಾಗಿ ವ್ರತವನ್ನ ಮಾಡೋದಲ್ಲ, ಶ್ರಮ ಆಗಬೇಕು. ವ್ರತವನ್ನ ಮಾಡಬೇಕಾದ್ರೆ ಶ್ರಮದಿಂದ ವ್ರತವನ್ನ ಮಾಡಬೇಕು. ಅದು ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ಬಲದೇವಾಯ ಪಾದೋತೋ ಕೇಶವಾಯ ಶಿರೋರ್ಚಗೇತ್. ಎಷ್ಟು ಚೆನ್ನಾಗಿ ಸ್ತೋತ್ರ ಮಾಡ್ತಾರೆ ನೋಡಿ. ವಿಷ್ಣುವಿನ ಭೃತ ರೂಪವನ್ನ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕಪ್ಪ. ಅದರಲ್ಲೂ ಕೇಶವದಿಂದ ಇಪ್ಪತ್ನಾಲ್ಕು ರೂಪಗಳನ್ನ ಚಿಂತನೆಯನ್ನ ಮಾಡಬೇಕು. ಅದರಲ್ಲೂ ಸ್ತೋತ್ರ ಮಾಡ್ತಾರೆ ಭಗವಂತನನ್ನ. ಎಂಥವನು ಭಗವಂತ? ಪರಂತು ರೂಪಂ ಸೋಮಾಖ್ಯಂ ವಿಕಲಂ ತದ್ದಿನೇ ಹಿತ ಅಂತ ಶ್ಲೋಕದಲ್ಲಿ ಹೇಳಿ, ನಮೋಸ್ತು ಅಮೃತ ಸ್ವರೂಪಾಯ ಸವೈ ವಿಧಿವರಾಯ ಚ. ಅಮೃತ ನಿಧಿ ಭಗವಂತ. ಯಾರು ಆ ಭಗವಂತನನ್ನ ಸ್ತೋತ್ರ ಮಾಡ್ತಾರೋ ಅವರಿಗೆ ಅಮೃತವನ್ನ ಅಂದ್ರೆ ಮೋಕ್ಷವನ್ನೇ ನೀಡುವಂಥವನು ಭಗವಂತ. ಅಷ್ಟೇ ಅಲ್ಲ, ವಿಧಿಯಾಗಿರುವಂತಹ ಬ್ರಹ್ಮದೇವರ ತಂದೆಯಾಗಿರುವಂಥವನು ಯಜ್ಞಲೋಕಾಧಿಪತಯೇ ಸೋಮಾಯ ಪರಮಾತ್ಮನೇ. ಭಗವಂತನ ಸ್ತೋತ್ರ ನೋಡ್ರಿ ಎಷ್ಟು ಚೆನ್ನಾಗಿದೆ. ರಾತ್ರೋ ರಾತ್ರಿ ಕಾಲದಲ್ಲಿ ಈ ಸ್ತೋತ್ರವನ್ನ ಹೇಳಿ ಆ ಭಗವಂತನಿಗೆ ಅರ್ಘ್ಯ ಪ್ರದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟೇ ಅಲ್ಲದೆ ರಾತ್ರಿಯಲ್ಲಿ ಬ್ರಾಹ್ಮಣರೊಡನೆ ಅಂದ್ರೆ ಎಲ್ಲ ಜ್ಞಾನಿಗಳಿಗೆ ಭೋಜನವನ್ನ ಹಾಕಿ ಅದಾದ ಮೇಲೆ ಆ ಅನ್ನವನ್ನ ಮತ್ತು ತುಪ್ಪವನ್ನ ಮಾತ್ರ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಫಾಲ್ಗುಣಾದಿ ರಾತ್ರೋ ಸವಿಪ್ರೋ ಭುಂಜೀತ ಯವಾನ್ನಂ ಸಘೃತಂ ನರಃ. ಯವ ಮತ್ತು ಅನ್ನ ಮತ್ತು ಘೃತ ಈ ಮೂರನ್ನ ಸೇರಿಸಿ ಭೋಜನವನ್ನ ಮಾಡಬೇಕು. ಎಲ್ಲಿವರೆಗೂ ಮಾಡಬೇಕು ಅಂತ ಕೇಳಿದ್ರೆ ನಾಲ್ಕು ತಿಂಗಳು ಫಾಲ್ಗುಣದಿಂದ ಅಲ್ಲಿವರೆಗೂ ಮಾಡಬೇಕು. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಇದಾದ ಮೇಲೆ ಕಾರ್ತೀಕ ಮಾಸದಲ್ಲಿ ಯವಾದಿಂದ ಹೋಮವನ್ನ ಮಾಡಬೇಕು, ತಿಲಹೋಮವನ್ನ ಆಚರಣೆ ಮಾಡಬೇಕು. ಆ ದಿವಸ, ಆ ವ್ರತದ ದಿವಸ ಎಳ್ಳು ಸಹಿತವಾಗಿ ಭೋಜನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಇದೇ ನಿಯಮ. ಅಂದ್ರೆ ತಿಲಾನ್ನಂ ಭುಂಜೀತ, ತಿಲಸಹಿತವಾಗಿ ಅನ್ನವನ್ನು ಸ್ವೀಕಾರ ಮಾಡಬೇಕು. ಏಷ ಏವ ವಿಧಿಸ್ಮೃತಃ ನಿಯಮ ಹೇಳ್ತಾರೆ. ವ್ರತವನ್ನು ಮಾಡುವಂತಹ ನಿಯಮ. ಎಷ್ಟ್ ದಿವಸ ಮಾಡ್ಬೇಕ್ರಿ ಇದನ್ನ? ತತಃ ಸಂವತ್ಸರೇ ಪೂರ್ಣೆ ಕಾಂಚನಂ ಶಶಿನಂ ವ್ರತಿ. ಒಂದು ವರ್ಷದ ಪರ್ಯಂತರವಾಗಿ ವ್ರತವನ್ನು ಮಾಡಬೇಕು. ಅದಾದ ಮೇಲೆ ಚಿನ್ನದಿಂದ ಆ ಚಂದ್ರನ ಚಂದ್ರನನ್ನ ಮಾಡಿ, ಆ ಚಂದ್ರನನ್ನು ತಯಾರು ಮಾಡಿ ಬಿಳಿ ವಸ್ತ್ರದ ಒಡನೆ ಒಳ್ಳೆಯ ಬಿಳಿ ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಆ ದದ್ಯಾದ್ವಿಜಾಯ ಸಂಪೂಜ್ಯ ಕಾಂಚನಂ ಶಶಿನಂ ತಥಾ. ಒಳ್ಳೆಯ ಜ್ಞಾನಿಗಳಿಗೆ ಆ ಶಶಿಯನ್ನ, ಚಂದ್ರನನ್ನ ಮತ್ತು ಬಿಳಿ ವಸ್ತ್ರವನ್ನ ದಾನವನ್ನಾಗಿ ಕೊಡಬೇಕಪ್ಪ. ಇದು ಬಹಳ ವಿಶೇಷವಾಗಿರುವಂತಹ ಫಲವನ್ನ ಕೊಡುವಂಥದ್ದು. ಸಂವತ್ಸರೇ ಪೂರ್ಣೇ ಕೃತ್ವ ಸೋಮಂತು ರಾಜತಂ ಅಂತ ಹೇಳ್ತಾರೆ. ಸಂವತ್ಸರ ಆದ ಮೇಲೆ ಬೆಳ್ಳಿಯಿಂದ ಚಂದ್ರನನ್ನ ಮಾಡಿಸಿ ಬಿಳಿ ಬಟ್ಟೆಯೊಡನೆ ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಅದನ್ನೂ ದಾನವನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ಸೋಮರೂಪಿಯಾಗಿರುವಂಥವನು ಭಗವಂತ, ಸೋಮನಲ್ಲಿ ನಿಂತು ಅನುಗ್ರಹವನ್ನ ಮಾಡುವಂಥವನು. ಕಾಂತಿಮಾನಪಿ ಲೋಕೇಸ್ಮಿನ್ ಸರ್ವಜ್ಞಃ ಪ್ರಿಯದರ್ಶನಃ ತ್ವತ್ಪ್ರಸಾದಾತ್ ತ್ವತ್ಪ್ರಸಾದಾತ್ ಸೋಮರೂಪಿ ನಾರಾಯಣ ನಮೋಸ್ತುತೇ. ವರಾಹ ಪುರಾಣದಲ್ಲಿ ಬಂದಿರುವಂತಹ ಶ್ಲೋಕ. ಸೋಮನಲ್ಲಿ ನಿಂತು ಅನುಗ್ರಹ ಮಾಡುವಂತಹ ರೂಪ ಅದು ನಾರಾಯಣ ರೂಪ. ಅನೇನ ಕಿಲ ಮಂತ್ರೇಣ ದದ್ಯಾತ್ ವಿಪ್ರಾಯ ವಾಗ್ಯತಃ. ಈ ರೀತಿಯಾಗಿ ಆ ಸೋಮನಲ್ಲ ಅಂತರ್ಯಾಮಿಯಾಗಿರುವಂತಹ ನಾರಾಯಣ, ಕಾಂತಿವಂತನಾಗಿರುವಂಥವನು, ಸರ್ವಜ್ಞ ಶಿಖಾಮಣಿಯಾಗಿರುವಂಥವನು, ನಿನಗೆ ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳಿ ಆ ವಸ್ತ್ರವನ್ನ ಅದನ್ನ ದಾನವನ್ನಾಗಿ ಕೊಡಬೇಕು. ಚಂದ್ರಮೂರ್ತಿಯನ್ನ ದಾನ ಮಾಡಿದ ಮೇಲೆ ಆ ವ್ರತಾರ್ಥಿ ಒಳ್ಳೆಯ ಕಾಂತಿವಂತನಾಗ್ತಾನಪ್ಪ. ಅಷ್ಟೇ ಅಲ್ಲ, ಅತ್ರಿ ಋಷಿಯ ಪುತ್ರನಾಗಿರುವಂತಹ ಸೋಮ ಚಂದ್ರ ಈ ವ್ರತವನ್ನು ಮಾಡಿದ್ದಾನೆ ಹಿಂದೆ. ಅದನ್ನು ಹೇಳ್ಬಿಡ್ತಾರೆ, ಅತ್ರ ಏನಾಪಿ ಸೋಮೇನ ಕೃತಮೀತ ಪುರಾ ನೃಪ. ಯಾರು ಈ ವ್ರತವನ್ನು ಮಾಡಿದ್ರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ, ಸೋಮ ಚಂದ್ರನೇ ವ್ರತವನ್ನು ಮಾಡಿದ್ದಾನೆ. ವ್ರತದ ಕಡೆಯಲ್ಲಿ ಅವನಿಗೆ ಸಂತುಷ್ಟನಾಗಿರುವಂತಹ ಭಗವಂತ ಸಾಕ್ಷಾತ್ ವಿಷ್ಣು ಸ್ವಯ ತಸ್ಯ ವ್ರತಾಂತೆ ಸಂತುಷ್ಟ ಸ್ವಯಮೇವ ಜನಾರ್ದನಃ. ಅವನ ಕಠಿಣವಾಗಿರುವಂತಹ ತಪಸ್ಸಿಗೆ ಮೆಚ್ಚಿ ಜನಾರ್ದನಾಗಿರುವಂತಹ ಭಗವಂತ ಅನುಗ್ರಹವನ್ನು ಮಾಡಿದ್ದಾನೆ, ಒಳ್ಳೆಯ ಅಮೃತವನ್ನ ನೀಡಿದ್ದಾನೆ. ಆ ಅಮೃತದ ಬಲದಿಂದ ಒಳ್ಳೆಯ ಕಾಂತಿವಂತನಾಗಿದ್ದಾನೆ ಚಂದ್ರ. ವರಾಹ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಶುಕ್ಲ ಪಕ್ಷದ ದ್ವಿತೀಯ ದಿವಸ ಈ ವ್ರತವನ್ನ ಆಚರಣೆಯನ್ನ ಮಾಡಬೇಕು. ಅಶ್ವಿನಿ ದೇವತೆಗಳ ಸ್ತೋತ್ರವನ್ನ ಮಾಡಬೇಕು. ಅದನ್ನಿಲ್ಲಿ ಹೇಳ್ತಾರೆ, ದ್ವಿತೀಯಾಮಶ್ವಿನೋ ಸೋಮ ಭುಜೋ ಕೀರ್ತಿಯಿತು ತದ್ದಿನೇ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಅಗಸ್ತ್ಯ ಋಷಿಗಳು ಭದ್ರಾಶ್ವನಿಗೆ ಕಾಂತಿವ್ರತದ ಈ ಚಂದ್ರ ರೂಪನಾಗಿರುವಂತಹ ವಿಷ್ಣುವಿನ ಪೂಜೆಯನ್ನ ಬಹಳ ಸುಂದರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಈ ವ್ರತವನ್ನ ಆಚರಣೆಯನ್ನ ಮಾಡ್ತಾರೋ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಬಿದಿಗೆ ದಿವಸ ಯಾರು ಈ ವ್ರತವನ್ನ ಆಚರಣೆ ಮಾಡ್ತಾರೋ ಒಂದು ವರ್ಷದ ಪರ್ಯಂತರವಾಗಿ ಅವರಿಗೆ ಒಳ್ಳೆಯ ಕಾಂತಿ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ವರಾಹ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ.